ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat. Friend, ರಾಜೀವ್ ಗಾಂಧಿ ವಸತಿ ನಿಗಮದಿಂದ one B H A flat ಕಟ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಕೇಳ್ತಾಯಿದ್ರು. ಸರ್, ಡಿಮ್ಯಾಂಡ್ ಲೆಟ್ರ್ ಅಂದ್ರೇನು, ನಮಗೆ ಯಾವಾಗ ಕಳಿಸ್ತಾರೆ ಡಿಮ್ಯಾಂಡ್ ಲೆಟ್ರು, ಅಥವಾ ತಿ- ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್, ಅದು ಯಾವ ರೀತಿ ಇರುತ್ತೆ, ಮತ್ತು ಇದ್ರ ಬಗ್ಗೆ ಏನಂತಾರೆ, ಆ, ತಿಳುವಳಿಕೆ ಪತ್ರ ಅಂತಲೂ ಸಹ ತಿಳಿಸ್ತಾರೆ. ಈಗ ರಾಜೀವ್ ಗಾಂಧಿ ವಸತಿ ನಿಗಮದವರು ತಿಳುವಳಿಕೆ ಪತ್ರ ಅಂತ ಕಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್, ನಾವು ಇನ್ನೂ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀವಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಗೆ ಬೇಕು. ಆ, ಯಾವ ಲೆಟ್ರಿಗೆ ಕೊಡ್ತಾರೆ, ಯಾವ ಟೈಮಲ್ಲಿ ಕಳಿಸ್ತಾರೆ, ಇದು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಇಲ್ಲಿ ಫಲಾನುಭವಿಗಳು ಸಾಕಷ್ಟು ದಿನಗಳಿಂದ ಕೇಳ್ತಾಯಿದ್ರು. ಫ್ರೆಂಡ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಸಹ ನಮಸ್ಕಾರ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. Friend, one B H A flat ಏನು ಫಲಾನುಭವಿಗಳು ಇದ್ದಾರೋ ಆ ಫಲಾನುಭವಿಗಳಿಗೆ ಸುಮಾರು ಫ್ಲ್ಯಾಟ್ನಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಂತಂದ್ರೆ ಕೆಲಸ ಆದಮೇಲೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಒಂದು ಲೆಟ್ರ್ ಬರುತ್ತೆ. ಒಂದು ಬಿ ಎಚ್ ಎ ಫ್ಲ್ಯಾಟ್ಗೆ ಏನು ಡಿಮ್ಯಾಂಡ್ ಲೆಟ್ರ್ ಅಂತಾರೆ ಅಥವಾ ಈ ಕನ್ನಡದಲ್ಲಿ ತಿಳುವಳಿಕೆ ಪತ್ರ ಅಂತ ಕಳಿಸ್ತಾರೆ ಅವರು. ನಿಮ್ಮ ಅಡ್ರೆಸ್ಸಿಗೆ ಇರುವಂಥ ಜಾಗದಲ್ಲಿ ಪೋಸ್ಟಲ್ ಮುಖಾಂತರ ನಿಮಗೆ ಈ ಲೆಟ್ರ್ಗಳು ಕೊಡ್ತಾರೆ. ಆ, ಸುಮಾರು ಜನ ಮೊಬೈಲಲ್ಲೂ ಮೆಸೇಜ್ ಕಳಿಸ್ತಾರೆ. ಫ್ರೆಂಡ್, ಈಗ ಸದ್ಯಕ್ಕೆ ಅದು ಅಲ್ಲಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಿರ್ತೀನಿ. ಅವರ ಹೆಸರು ನಾನು ಹಾಕಲ್ಲ, ಬಟ್ ಇಲ್ಲಿ ಸ್ಕ್ರೀನಲ್ಲಿ ನಿಮ್ಗೆ ತೋರಿಸ್ತೀನಿ ಮತ್ತು ಅಲ್ಲಿ ಏನು ಇದರೊಳಗೆ ಲೆಟ್ರಲ್ಲಿ ಇರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ತಿಳುವಳಿಕೆ ಪತ್ರ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಏನಿಲ್ಲ, ಆ ನಿಮ್ಮ ಮ ತಿಳುವಳಿಕೆ ಕೊಡೋ ಪತ್ರ ಅಂತ ಕೊಟ್ಟು ಒಂದು ಲಕ್ಷ ವಸತಿ ಯೋಜನೆ ಆ, ಬೆಂಗಳೂರು ಅಡಿಯಲ್ಲಿ ನೀವು one B H A flat ಆಯ್ಕೆ ಮಾಡ್ಕೊಂಡಿದ್ದೀರ. ನಿಮ್ಮ ಅರ್ಜಿ ಅಂದರೆ ನೀವು ಹಾಕಿರ್ತೀರ ಮೊದಲ ಅರ್ಜಿ, ಆ ಸಂಖ್ಯೆ ಆ, ಇರುತ್ತೆ, ನೀವು ಹಾಕಿರುವಂಥ ಅರ್ಜಿ ಸಂಖ್ಯೆ ಇರುತ್ತೆ. ಮತ್ತು ನಿಮ್ಮ ಆರಂಭಿಕ ಠೇವಣಿ, ನೀವು ಏನು ಅಮೌಂಟ್ ಕಟ್ಟಿರ್ತೀರಲ್ಲ, ಒಂದು ಲಕ್ಷ ರೂಪಾಯಿನೋ ಐವತ್ತು ಸಾವಿರನೋ ಈ ಅಮೌಂಟ್ ಕಟ್ಟಿರ್ತೀರಲ್ಲ, ಅದು ಅದರ ಬಗ್ಗೆ ಇರುತ್ತೆ. ಮತ್ತು ನಿಮ್ಮ ಅಪ್ಲಿಕೇಶನ್ ನಂಬರು ಮತ್ತು ಏನು ಅಮೌಂಟ್ ಕಟ್ಟಿರೋದು ಇರುತ್ತೆ. ಮತ್ತು ನೀವು ಏನು ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಯಾವ ಕ್ಷೇತ್ರದಲ್ಲಿ ನೀವು ಆಯ್ಕೆ ಮಾಡಿದ್ದೀರಾ, ಮತ್ತು ಎಷ್ಟನೇ ಫ್ಲೋರಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಮತ್ತು ಎಷ್ಟನೇ ಇಸ್ವಿಯಲ್ಲಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀರಾ. ಎಕ್ಸಾಂಪಲ್, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀರಾ ಅಥವಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಒಟ್ಟಿನಲ್ಲಿ ನೀವು ಫ್ಲ್ಯಾಟ್ ಬುಕ್ ಮಾಡಿರೋ ದಿನಾಂಕನೂ ಸಹ ಇದರಲ್ಲಿ ಇರುತ್ತೆ. ಮತ್ತು ನೀವು ಅಲ್ಲಿ ಸರ್ಕಾರದ ಆದೇಶ ಸಂಖ್ಯೆ ನೂರ ಇಪ್ಪತ್ತೇಳು ಆ, ಏನೋ ಹೆಚ್ಚು ಇದು ಗೌರ್ಮೆಂಟ್ ಸಂಖ್ಯೆ ಇರುತ್ತೆ. ಮತ್ತು ನೀವು ಫ್ಲ್ಯಾಟ್ ಮಾಡಿರುವಂತಹ ದಿನಾಂಕದಂದು ನೀವು ಏನು ಕಟ್ಟಿರ್ತೀರ one B H A flat amount ಸಹ ಇರುತ್ತೆ. ಮತ್ತು ನಂತರ ನಿಮಗೆ ಸಿಗದೆ ನೀವು ಏನು ಸರ್ಕಾರದವರು ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ರಲ್ಲ, ಅದರಲ್ಲಿ ಇದ್ದ ಇದ್ರಲ್ಲಿ ಕೊಟ್ಟಿರ್ತಾರೆ ತಿಳುವಳಿಕೆ ಪತ್ರದಲ್ಲಿ ಹನ್ನೆರಡು ಸಾವಿರದ ನೂರ ಐವತ್ತ್ಮೂರು ಫಲಾನುಭವಿಗಳ ಒಳಗೆ ನೀವು ಇರ್ತಿ ಇದ್ದೀರಾ ಅಥವಾ ಇಲ್ಲ, ಈ ಥರ ಇರುತ್ತೆ. ಇದ್ದರೆ ನಿಮಗೆ ಇರುತ್ತೀರಿ ಅಂತ ಬಂದಿರುತ್ತೆ. ಅದೇ ಥರ ನೀವೇನಾರು ಇದು ಒಂದು ಲಕ್ಷ ರೂಪಾಯಿಗೆ ಇರಲ್ಲ ಅಂತಂದರೆ ಇರಲ್ಲ ಅಂತ ಇಲ್ಲಿ ಬಂದಿರುತ್ತೆ. ಇಲ್ಲಿ ಎರಡು ಆಪ್ಷನ್ನು ಇಲ್ಲೇ ಕೊಟ್ಟಿರ್ತಾರೆ ಅವರು. ಏನು ತಿಳುವಳಿಕೆ ಪತ್ರದಲ್ಲೇ ನಿಮಗೆ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿಗೆ ಫಲಾನುಭವಿ ಸೇರ್ಕೊಂಡಿದ್ದೀರಾ ಸೇರ್ಕೊಂಡಿಲ್ವ ಅನ್ನೋದು ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಇಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಇದು ಹೊಸ ಥರ. ಇದು ನಂತರ ನಿಮಗೆ ಅಲ್ಲಿ ಫ್ಲ್ಯಾಟ್ ರೇಟ್ ದರ ಹಾಕಿರ್ತಾರೆ. ಎಕ್ಸಾಂಪಲ್ ನಿಮಗೆ ನಾವು ತಾಳುವಾಗ ಫ್ಲ್ಯಾಟು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಇತ್ತು. ಮತ್ತು ಈಗ ಜಾಸ್ತಿ ಆಗಿರೋದು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರನೂ ಸಹ ಅದು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಬಟ್ ನಮಗೆ ಇಲ್ಲಿ ಕಮ್ಮಿ ಆಗಿದೆಯಲ್ಲ, ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಇಲ್ಲಿ ರೇಟಲ್ಲೇ ನಮಗೆ ಇಲ್ಲಿ ಇವರು ಕೊಟ್ಟಿರ್ತಾರೆ. ಅಂದರೆ ನಾವು ಅದರೊಳಗೆ ಸೇರ್ಕೊಂಡಿರ್ತೀವಿ, ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದೊಳಗೆ ಸೇರ್ಕೊಂಡಿರ್ತೀವಿ. ಮತ್ತು ಒಂದು ಲಕ್ಷ ರೂಪಾಯಿ ಕಮ್ಮಿ ಆಗಿರೋದ್ರಲ್ಲೂ ಸಹ ಇಲ್ಲಿ ಸಬ್ಸಿಡಿ ಸೇರ್ಕೊಂಡಿದ್ದಾರೆ ಸೇರ್ಕೊಂಡಿರ್ತಾರೆ ಅನ್ನೋದು ಇಲ್ಲ ಅನ್ನೋದು ಇಲ್ಲ ಸ್ಪಷ್ಟವಾಗಿ ಇಲ್ಲಿ ಕೊಡ್ತಾರೆ. ಅದ ನಂತರ ನಿಮಗೆ ಏನು ಬ್ಯಾಂಕ್ನಲ್ಲಿ ಇಷ್ಟು ಅಮೌಂಟು, ಈಗ ಒಂದು ಎಕ್ಸಾಂಪಲ್ ನಿಮಗೆ ಸಬ್ಸಿಡಿ ಹೊರತುಪಡಿಸಿ ಏನು ಅಮೌಂಟು ನೀವು ಪೇ ಮಾಡಬೇಕಾಗುತ್ತೋ, S C S C S T ಆಗಿರಲಿ ಜನರಲ್ ಆಗಿರಲಿ, ನೀವು ಅಮೌಂಟು ಪೇ ಮಾಡಿರೋದು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸರ್ಕಾರ ನಿಮಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದರೆ ಅದು ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿ ಇಷ್ಟು ಅಮೌಂಟ್ ಕಟ್ಟಿ ಅಂತ ಇಲ್ಲಿ ಕೊಟ್ಟಿರ್ತಾರೆ. ಅದೇ ಥರ ನೀವು ಸರ್ಕಾರ ಒಂದು ಲಕ್ಷ ರೂಪಾಯಿಗೆ ಒಳಪಟ್ಟಿಲ್ಲ ಅಂತ ಅಂದರೆ ನೀವು ಒಳ ಅಲ್ಲಿ ಸೇರಿರೋದಿಲ್ಲ ಅಂತ ನಿಮಗೆ ಟೋಟಲ್ ಅಮೌಂಟು ಸಹ ಇಲ್ಲಿ ಹಾಕಿರ್ತಾರೆ. ಇದು ಡಿಮ್ಯಾಂಡ್ ಲೆಟ್ರಲ್ಲಿ ಇರುವಂಥ ತಿಳುವಳಿಕೆ ಪತ್ರದಲ್ಲಿ ಇರುವಂತಹ ಸಂದೇಶ ಆಗಿರುತ್ತೆ. ಮತ್ತು ನೀವು ಈ ಕಳಿಸಿದಾಗ ನೀವು ಇಂಥ ಡೇಟಲ್ಲಿ ನೀವು ಮತ್ತು ಇತ್ತೀಚೆಗೆ ಏನು ಸರ್ಕಾರದಿಂದ ಮೂರು ಪರ್ಸೆಂಟ ಐದು ಪರ್ಸೆಂಟ್ ಬಡ್ಡಿ ಮತ್ತು ಮೂರು ಸಾವಿರ ರೂಪಾಯಿ ಒಳಗೆ ಕಮ್ಮಿ ಮಾಡ್ತೀವಿ ಅಂತ ತಿಳಿಸಿದ್ರಲ್ಲ, ಅದನ್ನು ಸಹ ಈ ಲೆಟ್ರಲ್ಲೇ ಇರುತ್ತೆ. ಪ್ರತಿಯೊಂದು ಡೀಟೇಲ್ಸ್ ಈ ಲೆಟ್ರ್ಗಳಲ್ಲೇ ಇರುತ್ತೆ. ಮತ್ತು ನೀವು I D F ಬ್ಯಾಂಕಿಗೆ ಅಮೌಂಟು ನೀವು ಕಟ್ಟಬೇಕು ಅಂತ ಸಿಗುತ್ತೆ. ಸಾಲನಾದರೂ ಪರವಾಗಿಲ್ಲ, ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಪರವಾಗಿಲ್ಲ, ಇಷ್ಟು ಸಹಾಯಧನ ಎಲ್ಲ ಸೇರಿ ನಿಮಗೆ ಸಹಾಯಧನ, ಬಡ್ಡಿ ಸಹಾಯಧನ ಪ್ರತಿಯೊಂದು ಇಲ್ಲಿ ಲೆಟ್ರಲ್ಲೇ ಹಾಕಿರ್ತಾರೆ ಅಷ್ಟೇ, ಇನ್ನೇನು ಇರೋಲ್ಲ. ಈ ಲೆಟ್ರಲ್ಲಿ ನೀವು ಇಷ್ಟು ಡೇಟ್ ಒಳಗೆ ನೀವು ಲೋನ್ ಮಾಡಿಸ್ಕೊಂಡು ಹಣ ಕಟ್ಟಿಲಿ, ಸೇವಿಂಗ್ ದುಡ್ಡಾದರೂ ಸೇವಿಂಗ್ ದುಡ್ಡಲ್ಲಿ ಕಟ್ಟಿರಿ ಅಂತ ಇಲ್ಲಿ ಇವರು ಕಳಿಸಿರ್ತಾರೆ. ಇಷ್ಟು ದಿನಾಂಕ ಅಂತ ಕೊಟ್ಟಿರ್ತಾರೆ, ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನ ದಿನ ಡೇಟ್ ಕೊಟ್ಟಿರ್ತಾರೆ. ಇಷ್ಟು ದಿನದೊಳಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಟ್ಟು ನಿಮ್ಮ ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೊಳ್ಳಿ ಅಂತ ಇಲ್ಲಿ ಆ ಲೆಟ್ರಲ್ಲಿ ಕಳಿಸಿರ್ತಾರೆ. ಫ್ರೆಂಡ್, ಇಷ್ಟು ಮಾತ್ರ ಇಲ್ಲಿ ತಿಳುವಳಿಕೆ ಪತ್ರದಲ್ಲಿ ಇದು ಇರುತ್ತೆ ಅಂತ ನಾನು ತಿಳಿಸ್ತೀನಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಸದ್ಯಕ್ಕೆ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.